ಹಸಿರನ್ನೇ ಉಸಿರಾಗಿಸಿಕೊಂಡು ವೃಕ್ಷಮಾತೆ ಎಂದು ಕರೆಸಿಕೊಂಡು ಪದ್ಮಶ್ರೀ ಪುರಸ್ಕಾರದ ಮೂಲಕ ಜಗದ್ವಿಖ್ಯಾತರಾಗಿದ್ದ ತುಳಸಿಗೌಡ ಅವರು ಕಾಲನ ಕರೆಗೆ ಓಗೊಟ್ಟು ಕೊನೆಯುಸಿರೆಳೆದಿದ್ದಾರೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರ ಅಂತ್ಯಸಂಸ್ಕಾರ ನೆರವೇರಿಸಲಾಯಿತು. ದೇಶಕ್ಕೆ ಸ್ವಾತಂತ್ರ್ಯ ಸಿಗುವ ಪೂರ್ವದಲ್ಲಿಯೇ ಅಂಕೋಲಾ ತಾಲೂಕಿನ ಅಗಸೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೊನ್ನಳ್ಳಿಯ ಬಡ ಹಾಲಕ್ಕಿ ಕುಟುಂಬದಲ್ಲಿ ಜನಿಸಿದ್ದ ತುಳಸಿಗೌಡ ಬಾಲ್ಯದಿಂದಲೇ ಕಾಡಿನಲ್ಲಿ ದೊರೆಯುವ ಅತ್ಯಮೂಲ್ಯ ಗಿಡಗಳ ಬೀಜಗಳನ್ನು ಸಂಗ್ರಹಿಸಿ ಸಸಿ ಮಾಡಿ ಪೋಷಿಸುವ ಕೆಲಸ ಮಾಡುತ್ತಾ ಬಂದವರು. ಅರಣ್ಯ ಇಲಾಖೆಯಲ್ಲಿ ದಿನಗೂಲಿ ಆಧಾರದಲ್ಲಿ ಕೆಲಸ ಮಾಡಲಾರಂಭಿಸಿ ಸುದೀರ್ಘ ಸರಿಸುಮಾರು ಆರು ದಶಕಗಳ ಕಾಲ ಗಿಡ ಬೆಳೆಸುವ ಕಾಯಕದಲ್ಲಿ ತೊಡಗಿ ಲೆಕ್ಕವಿಲ್ಲದಷ್ಟು ಗಿಡ ಮರಗಳನ್ನ ಅರಣ್ಯ ಪ್ರದೇಶದಲ್ಲಿ ಬೆಳೆಸಿ ನೂರಾರು ಎಕರೆ ಭೂಮಿ ಹಸಿರು ಅರಣ್ಯವಾಗಲು ಅವಿರತ ಶ್ರಮವಹಿಸಿದ್ದರು. ತನ್ನ ಜೀವನದ ಹಲವು ಕಷ್ಟಗಳನ್ನ ಮೆಟ್ಟಿ ನಿಂತು ನೋವು ಮರೆತು ಅರಣ್ಯ ಪ್ರದೇಶದಲ್ಲಿ ಬೆಳೆಯುವ ಗಿಡ, ಮರ, ಬಳ್ಳಿ ಹಾಗೂ ಬೀಜ ಸಂಕುಲದ ಸಮಗ್ರ ಮಾಹಿತಿ ಹೊಂದುವ ಮೂಲಕ ಕಾಡಿನ ವಿಶ್ವಕೋಶ ಎನ್ನುವಷ್ಟರ ಮಟ್ಟಿಗೆ ಪ್ರಸಿದ್ಧರಾಗಿದ್ದರು. ಕೇಂದ್ರ ಸರ್ಕಾರದ ಪ್ರಿಯದರ್ಶಿನಿ ವೃಕ್ಷಮಿತ್ರ ಪ್ರಶಸ್ತಿ ಪಡೆದಿದ್ದ ತುಳಸಿಗೌಡ ಅವರಿಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಷ್ಟ್ರದ ಶ್ರೇಷ್ಠ ಪದ್ಮಶ್ರೀ ಗೌರವ ಒಲಿದು ಬಂದಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಾಷ್ಟ್ರ ರಾಜಧಾನಿಯಲ್ಲಿ ನಡೆದಿದ್ದ ಭವ್ಯ ಸಮಾರಂಭದಲ್ಲಿ ರಾಷ್ಟ್ರಪತಿಗಳಿಂದ ಪದ್ಮಶ್ರೀ ಗೌರವ ಸ್ವೀಕರಿಸುವ ವೇಳೆ ತನ್ನ ಹೊನ್ನಹಳ್ಳಿಯಿಂದ ದಿಲ್ಲಿ ತಲುಪಿದ್ದರೂ ಯಾವುದೇ ಆಡಂಬರವಿಲ್ಲದೆ ಸಾಂಪ್ರದಾಯಿಕ ಹಾಲಕ್ಕಿ ಉಡುಗೆ ತೊಟ್ಟು ಬರಿಗಾಲಲ್ಲೇ ನಡೆದು ಹೋಗಿ ತಮ್ಮ ಸರಳ ವ್ಯಕ್ತಿತ್ವದಿಂದ ಪ್ರಧಾನಿ ಮೋದಿ ಸೇರಿದಂತೆ ಎಲ್ಲರ ಗಮನ ಸೆಳೆದಿದ್ದರು. ಈ ನಡುವೆ ತುಳಸಜ್ಜಿಯ ಆರೋಗ್ಯದಲ್ಲಿ ಒಂದು ದಿನ ಹಠಾತ್ ಏರುಪೇರಾಗಿ ಲಕ್ವ ಅಥವಾ ಪಾರ್ಶ್ವವಾಯುವಿನ ಲಕ್ಷಣಗಳೊಂದಿಗೆ ಬೇರೆ ಬೇರೆ ಆಸ್ಪತ್ರೆಗೆ ದಾಖಲಾಗಿದ್ದರೂ ಚಿಕಿತ್ಸೆಗೆ ಸ್ಪಂದಿಸಿರಲಿಲ್ಲ. ಡಿಸೆಂಬರ್ ಹದಿನಾರರ ಸೋಮವಾರ ಸಂಜೆ ಆರರ ಸುಮಾರಿಗೆ ಸ್ವಗೃಹದಲ್ಲಿ ಕೊನೆಯುಸಿರೆಳೆದಿದ್ದರು. ಹಾಲಕ್ಕಿ ಸಮಾಜ ಸೇರಿದಂತೆ ವಿವಿಧ ಸಮಾಜದ ಗಣ್ಯರು, ಹಾಲಿ ಹಾಗೂ ಮಾಜಿ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಗಳ ಪ್ರಮುಖರು ಮತ್ತಿತರರು ಹಾಗೂ ತುಳಸಜ್ಜಿ ಕುಟುಂಬಸ್ಥರು ಮತ್ತು ಸಂಬಂಧಿಗಳು ಹಾಗೂ ಊರ ಪರ ಊರ ನಾಗರಿಕರು ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ಹಿರಿಯಜ್ಜಿಯ ಅಂತಿಮ ದರ್ಶನ ಪಡೆದುಕೊಂಡರು. ಅಂಕೋಲಾದ ಕಂದಾಯ ಇಲಾಖೆ, ಪೊಲೀಸ್, ತಾಲೂಕಾ ಪಂಚಾಯತ್, ಅರಣ್ಯ ಮತ್ತಿತರ ಇಲಾಖೆಗಳ ಕೆಲ ಹಿರಿ ಕಿರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸ್ಥಳದಲ್ಲಿ ಹಾಜರಿದ್ದರು. ತದನಂತರ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಕುಮಟಾ ಎಸಿ ಕಲ್ಯಾಣಿ ಕಾಂಬ್ಳೆ, ಶಾಸಕ ಸತೀಶ್ ಸೈಲ್, ಕಾರವಾರ ಡಿವೈಎಸ್ಪಿ ಗಿರೀಶ್ ಸೇರಿದಂತೆ ಇತರೆ ಪ್ರಮುಖರು ಆಗಮಿಸಿ ಪದ್ಮಶ್ರೀ ಪುರಸ್ಕೃತ ತುಳಸಿಗೌಡ ಅವರ ಪಾರ್ಥಿವ ಶರೀರದ ಮೇಲೆ ಹೂಚಕ್ರ ಹಾರ ಸಮರ್ಪಿಸಿ ಜಿಲ್ಲಾಡಳಿತ ಹಾಗೂ ವೈಯಕ್ತಿಕ ನೆಲೆಯಲ್ಲಿ ಗೌರವ ನಮನ ಸಲ್ಲಿಸಿದರು. ಬಳಿಕ ಪೊಲೀಸ್ ವಾದ್ಯದೊಂದಿಗೆ ಮೃತರಿಗೆ ಸಕಲ ಸರ್ಕಾರಿ ಗೌರವ ಸಲ್ಲಿಸಲಾಯಿತು. ಆಕರ್ಷಕ ಬ್ಯಾಂಡ್ ವಾದ್ಯ, ಖಾಕಿ ಪಡೆಯ ಶಿಸ್ತುಬದ್ಧ ಪಥ ಸಂಚಲನ, ಗೌರವ ರಕ್ಷೆ ಮತ್ತು ನಮನ ಸಲ್ಲಿಸುವ ಪ್ರಕ್ರಿಯೆ ಹಲವರ ಗಮನ ಸೆಳೆಯಿತು.
ಅವರ ನಿಧನಕ್ಕೆ ಸರ್ಕಾರದಿಂದ ಸಕಲ ಗೌರವದೊಂದಿಗೆ ಇವತ್ತು ನಾವು ಅವರ ಶೋಕವನ್ನು ಆಚರಿಸಿದ್ದೇವೆ ಮತ್ತು ಇವತ್ತು ಅವರ ಅಂತ್ಯಕ್ರಿಯೆ ಈಗಾಗಲೇ ನಡೆದಿದೆ ಅಂತ ಹೇಳಿ ಬಯಸ್ತೇನೆ.
ಈ ಒಂದು ಹಾಲಕ್ಕಿ ಸಮಾಜದವರು ಅಂತ ಹೇಳಿದರೆ ಬಹಳ ಹಿಂದುಳಿದ ಸಮಾಜ. ಇಂಥ ಒಂದು ಸಮಾಜಕ್ಕೆ ಈ ಒಂದು ಬಿರುದು ಸಿಕ್ಕಿದ್ದು ಹೆಮ್ಮೆಯ ಆಗುತ್ತೆ. ನಮ್ಮ ಮೋದಿಜಿಯವರು ಇದನ್ನು ಕೊಟ್ಟಿದ್ರು. ಮತ್ತು ಇಲ್ಲಿಂದ ನಮ್ಮ ಸರ್ಕಾರದಿಂದ ಅವರಿಗೆ ಕೊಡಬೇಕಂತ ಶಿಫಾರಸು ನಮ್ಮ ಕಾಂಗ್ರೆಸ್ ಸರ್ಕಾರದಿಂದ ಆಗಿತ್ತು. ಮೈತ್ರಿ ಸರ್ಕಾರದಲ್ಲಿ ಇದನ್ನು ಕೊಟ್ಟು ಅವರು ಇಲ್ಲಿಂದ ದಿಲ್ಲಿಯವರೆಗೆ ಹೋಗಿ ಅದನ್ನು ತಗೊಂಡು ಒಂದು ಆ ಬಿರುದನ್ನು ತಗೊಂಡು ಬರುವಾಗ ಒಂದು ಮಾತನ್ನು ಹೇಳ್ತಾ ಇದ್ರು. ಯಾವಾಗಲೂ ನಮ್ಮ ನೆನಪು ಬರ್ತಾ ಇದೆ. ನಮಗೇನೂ ಗೊತ್ತಿಲ್ಲ, ನಮಗೆ ಇವತ್ತಿನ ತನಕ ವಿಮಾನ ಗೊತ್ತಿಲ್ಲ. ನಾವು ವಿಮಾನ ಮೇಲೆ ಹೋದ್ವಿ, ನಮ್ಮನ್ನು ಒಳಗೆ ಬರ ಮಾಡಿಕೊಂಡ್ರು. ಪಾಪ ಪಿ ಎಮ್ ಅವರು ಅವರಿಗೆ ನಮಸ್ಕಾರ ಮಾಡುವಾಗ ಇವರು ಉಲ್ಟಾ ಅವರಿಗೆ ನಮಸ್ಕಾರ ಮಾಡ್ತಾರೆ. ಆ ಸನ್ನಿವೇಶ ಇವತ್ತು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಅಂದರೆ ಆ ಒಂದು ಜನರ ಒಂದು ನಮ್ಮ ಒಂದು ಈ ಜಿಲ್ಲೆಯ ಹೆಮ್ಮೆದಾಯಕ ಒಂದು ಸಂಗತಿಯಲ್ಲಿ ಇವತ್ತು ನಾವೊಂದು ಕೈಯನ್ನು ಕಳ್ಕೊಂಡಿದ್ದಂಗೆ ಆಗಿದೆ. ಅವರ ಆಕಸ್ಮಿಕ ಮರಣಕ್ಕೆ ಅವರ ಫ್ಯಾಮಿಲಿಗೆ, ಅವರ ಮಕ್ಕಳಿಗೆ ಮತ್ತು ಎಲ್ಲ ಮೊಮ್ಮಕ್ಕಳಿಗೆ ದೇವರು ಒಂದು ಶಕ್ತಿಯನ್ನು ಕೊಡಲಿ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಅವರು ಒಂದು ಎರಡು ಮೂರು ಕೆಲಸವನ್ನು ಹೇಳಿದರು. ಅವರ ನೆನಪಿನಲ್ಲಿ ಒಂದು ಏನಾದರೂ ಆಗಲೇಬೇಕು ಅಂತ ಅದನ್ನು ಖಂಡಿತವಾಗಿ ನಾವು ನೆರವೇರಿಸ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
Vismaya news, Vilas Nayak, Ankola.